ಹಾಯ್ ಫ್ರೆಂಡ್ಸ್, ನೋಡಿ, ನೀವೇನಾದರೂ ಡಿಪ್ಲೊಮಾ ಆದಮೇಲೆ ಜಾಬ್ ಬೇಕೇ ಬೇಕು ಅಂತ ಏನಾದರೂ ಡಿಸೈಡ್ ಮಾಡಿದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಾರ್ ಎಕ್ಸಾಂಪಲ್ ನೋಡಿ, ಗೌರ್ಮೆಂಟ್ ಜಾಬ್ ಪಡೆಯೋರು ಅಥವಾ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲವು ಕಂಪ್ನಿಗಳು ಈ ಒಂದು ಕೋಟಾವನ್ನು ಖಂಡಿತ ಇಟ್ಕೊಂಡಿರ್ತಾರೆ. ಅದು ಯಾವುದಂದರೆ ಸ್ಪೋರ್ಟ್ಸ್ ಕೋಟಾ. ನೋಡಿ, ಇತ್ತೀಚೆಗೆ ಸ್ಪೋರ್ಟ್ಸ್ ಅಂದರೆ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಗರ್ಲ್ಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು. ನಮಗೇಕೆ ಸ್ಪೋರ್ಟ್ಸಿಂದ ನಮಗೇನು ಬೆನಿಫಿಟ್ ಇಲ್ಲ, ಟೈಮ್ ವೇಸ್ಟ್ ಆಗುತ್ತೆ ಅಂತ ಸುಮಾರು ಜನ ಥಿಂಕ್ ಮಾಡಿ ಅದನ್ನ ನೆಗ್ಲೆಕ್ಟ್ ಮಾಡಿರ್ತಾರೆ. ಅವರಲ್ಲೇ ತುಂಬ ಎನರ್ಜಿ ಇದ್ದರೂ ಕೂಡ ಅಥವಾ ಕಾನ್ಫಿಡೆಂಟ್ ಇದ್ದರೂ ಕೂಡ ಆಡೋಕ್ಕೆ ಹೋಗಲ್ಲ, ಮುಂದೆ ಬರೋಲ್ಲ. ಸೊ ಇದೊಂದು ನೆಗೆಟಿವ್ ಅಂತಲೇ ಹೇಳ್ಬೋದು. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಯಾರಾದರೂ ತುಂಬ ಇಂಟ್ರೆಸ್ಟ್ ಇರೋರು ಅಂದರೆ ಇಂಟ್ರೆಸ್ಟ್ ತೊಗೊಳ್ಳೇಬೇಕು. ಯಾಕೆಂದರೆ ನಿಮ್ಮ ಫ್ಯೂಚರು ಚೆನ್ನಾಗಾಗಬೇಕು ಅಂದರೆ, ನಿಮಗೆ ಜಾಬ್ ಸಿಗಬೇಕು ಅಂದರೆ ನೀವು ಫಿಸಿಕಲ್ ಫಿಟ್ ಇರಬೇಕು, ಮೆಂಟಲಿ ಫಿಟ್ ಇರಬೇಕು. ಸೊ ನೋಡಿ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಹೋಗ್ತೀನಿ. ಸ್ಪೋರ್ಟ್ಸ್ ಆಡೋದ್ರಿಂದ ನಿಮಗೆ ಸೈಕಲಾಜಿಕಲ್ ಬೆನಿಫಿಟ್ಸ್ ಕೂಡ ಇದೆ, ಫಿಸಿಕಲ್ ಬೆನಿಫಿಟ್ಸ್ ಕೂಡ ಇದೆ, ಸೋಷಿಯಲ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಏನಾದರೂ ಹೆಲ್ತ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ಮತ್ತು ಸೋಷಿಯಲ್ ಬೆನಿಫಿಟ್ಸ್, ನಿಮಗೆ ಟೀಮ್ ವರ್ಕ್ ಮಾಡೋದಕ್ಕೆ, ಟೀಮ್ ವರ್ಕು ಮತ್ತು ಒಂದು ಕಾಂಪಿಟೇಷನ್ ಲೆವೆಲಲ್ಲಿ ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು, ಮತ್ತು ಸೆಲ್ಫ್ ಮೋಟಿವೇಶನ್ನು, ಇದೆಲ್ಲ ಕೂಡ ನಿಮಗೆ ತುಂಬ important. Next upcoming Indian futures ಆಗುವಂಥ ಕಾಲೇಜು ಹುಡುಗರು ಅಥವಾ ಹುಡುಗಿಯರು ಅಥವಾ ಏನು ಹೇಳ್ತೀರಾ, ನೀವು ಡಿಪ್ಲೊಮಾ ಆಗಿರ್ಬೋದು ಅಥವಾ ಪಿ ಯು ಸಿ ಆಗಿರ್ಬೋದು ಅಥವಾ ಟೆಂತ್ ಲೆವೆಲಲ್ಲಿ ಇರ್ಬೋದು, ಈಗಲಿಂದನೇ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನಿಮಗೆ ಜಾಬ್ ಸಿಗೋದಂತೂ ಖಂಡಿತ. ಯಾಕೆಂದರೆ ಗೌರ್ನಮೆಂಟ್ ಕರ್ನಾಟಕ ಇತ್ತೀಚೆಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಎಷ್ಟು ಪರ್ಸೆಂಟೇಜ್ ಅಂದರೆ ಶೇಕಡ ಎರಡು ಪರ್ಸೆಂಟು. ಅಂದರೆ ನೂರು ಪೋಸ್ಟ್ ಇದ್ದರೆ ನೀವು ಏನಾದರೂ ತಾಲೂಕು ಲೆವೆಲ್, ಜಿಲ್ಲಾ ಮಟ್ಟದಲ್ಲಿ ಏನಾದರೂ ಆಡಿದರೆ ಅಥವಾ ಜಿಲ್ಲಾ ಅಥವಾ ರಾಜ್ಯ ಮಟ್ಟದಲ್ಲಿ ಆಡಿದರೆ ನಿಮಗೆ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ತಾರೆ. ಅದರಲ್ಲಿ ನಿಮಗೆ ರಾಜ್ಯ ಮಟ್ಟದಲ್ಲೇ ಆಡಿರಬೇಕಾಗುವಂಥ ಚಾನ್ಸಸ್ ಇದ್ದರೆ ತುಂಬ ಚಾನ್ಸಸ್ ಜಾಸ್ತಿ ಇರುತ್ತೆ. ಎರಡು ಪರ್ಸೆಂಟ್ ಅಂದರೆ ಅದು ಕಮ್ಮಿ ಅಲ್ಲ, ನಿಮಗೆ ರಿಸರ್ವೇಷನ್ನೇ ಸಿಕ್ಕೋಗುತ್ತೆ. ಈಗ ತುಂಬ ಜನ ಸ್ಪೋರ್ಟ್ಸ್ ಆಡಿರೋದೇ ಇಲ್ಲ, ಸ್ಪೋರ್ಟ್ಸ್ ಕೋಟ ಖಾಲಿ ಇರುತ್ತೆ. ನೋಡಿ, ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ಅವಧಿಯಲ್ಲಿ ಏನು ಮಾಡಿದ್ದಾರೆ, ತಾಂತ್ರಿಕ ಶಿಕ್ಷಣ ಇಲಾಖೆಯವರು ಒಂದು ಸರ್ಕ್ಯುಲರ್ನ ಕಳಿಸಿದ್ದಾರೆ. ಏನಂದರೆ ಅದ್ರ ಪ್ರಕಾರ ಒಟ್ಟು ನಿಮಗೆ ನಾಲ್ಕು ದಿನ ಮಂಗಳೂರು ಪಾಲಿಟೆಕ್ನಿಕಲ್ಲಿ ನಿಮಗೆ ಇಂಟರ್ ಪಾಲಿಟೆಕ್ನಿಕ್ ಲೆವೆಲ್ ಗೇಮ್ಸ್ ಅಥವಾ ಸ್ಪೋರ್ಟ್ಸ್ ಇರುತ್ತೆ. ಸರ್, ಹಂಗಂದ್ರೆ ಹೆದರ್ಕೊಂಡು ನಾನು ಹೋಗೋದಿಲ್ಲ ಸರ್, ಮಂಗಳೂರಿಗೆ ಹೋಗೋಕ್ಕಾಗಲ್ಲ ಅಂತ ಏನಿಲ್ಲ. ನೀವೇನಾದರೂ ನಿಮ್ಮ ಕಾಲೇಜ್ ಲೆವೆಲಲ್ಲಿ ನೀವೇನಾದರೂ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಅಂದರೆ ನೀವು ಸೆಲೆಕ್ಟ್ ಆದರೆ, ನಿಮ್ಮ ರೆಸ್ಪೆಕ್ಟಿವ್ ಟೀಚರ್ ಅಥವಾ ಪಿ ಟಿ ಮಾಸ್ಟ್ರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರೆ, ಮುಂದೆ ನೀವು ಅಲ್ಲಿ ಎಲ್ಲಿ ಮಂಗಳೂರಲ್ಲಿ ಏನಾದರೂ ನೀವು ಸ್ಪೋರ್ಟ್ಸ್ ಏನಾದರೂ ಅಲ್ಲಿ ವಿನ್ ಆದರೆ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟು ತುಂಬ ವ್ಯಾಲಿಡ್ ಇರುತ್ತೆ. ಆ ಸರ್ಟಿಫಿಕೇಟ್ ತೊಗೊಂಡು ನೀವು ಜಾಬ್ಸ್ನ ಅಪ್ಲೈ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆ ಬೆಸ್ಟ್ ಸ್ಪೋರ್ಟ್ಸ್ ಪರ್ಸನ್ ಅಂತ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಿಮಗೆ ಜಾಬ್ ತೊಗೋತಾರೆ. ಏನೇನು ಮಾಡ್ಬೇಕು ಸರ್ ಅಂತಂದರೆ, ಈ ಬರುವಂಥ ಜನ್ವರಿ ಅಂದರೆ ಹದಿನೇಳನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕು ಮಂಗಳೂರು ಪಾಲಿಟೆಕ್ನಿಕ್ನಲ್ಲಿ ಅದು ಇರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಪಾರ್ಟಿಸಿಪೇಷನ್ ಅಂದರೆ ಪ್ರಿಪ್ರೇಷನ್ನ ಶುರು ಮಾಡಬೇಕು. ಪ್ರಿಪ್ರೇಷನು ಡಿಫ್ರೆಂಟ್ ಲೆವೆಲಲ್ಲಿ ನೀವು ವಾಲಿಬಾಲ್ ಪ್ಲೇಯರ್ ಅಥವಾ ಅಥ್ಲೆಟಿಕ್ಸಾ ಏನೇನು ಅಂತ ನಿಮಗೆ ನಿಮ್ಮ ಪಿ ಟಿ ಮಾಸ್ಟ್ರು ಅಥವಾ ರೆಸ್ಪೆಕ್ಟಿವ್ ಟೀಚರ್ಸ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಪ್ರಿಪೇರ್ ಆದರೆ ನೀವು ನೆಕ್ಸ್ಟು ಮಂಗಳೂರಲ್ಲಿ ನಿಮಗೆ ಸ್ಪೋರ್ಟ್ಸ್ ಇರುತ್ತೆ, ಅಲ್ಲಿ ನೀವು ಸೆಲೆಕ್ಟ್ ಆಗಬೇಕಾಗುತ್ತೆ. ಅಲ್ಲಿ ಸೆಲೆಕ್ಟ್ ಆದರೆ ನಿಮಗೆ ಇಂಟರ್ ಪಾಲಿಟೆಕ್ನಿಕ್ ಸರ್ಟಿಫಿಕೇಟ್ ಸಿಗುತ್ತೆ. ಇದು ತುಂಬ ವ್ಯಾಲಿಡ್ ಕೂಡ ಇರುತ್ತೆ. ನೀವು ನೆಕ್ಸ್ಟು ಇಂಜಿನಿಯರಿಂಗ್ ಹೋದರೆ ಅಲ್ಲಿ ಸ್ಪೋರ್ಟ್ಸ್ ಕೋಟ ಇರುತ್ತೆ, ಅಥವಾ ಗೌರ್ಮೆಂಟ್ ಜಾಬ್ಸಲ್ಲಿ, ಪ್ರೈವೇಟ್ ಜಾಬ್ಸಲ್ಲಿ ಸ್ಪೋರ್ಟ್ ಕೋಟ ಇರುತ್ತೆ. ಓಕೆನಾ ಫ್ರೆಂಡ್ಸ್, thank you. ಇದನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ.